ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಕಣ್ಣ ಮುಚ್ಚಾಲೆ ಖಂಡಿಸಿ ಚಿತ್ರದುರ್ಗದ ಬೆಸ್ಕಾಂ ಕಚೇರಿ ಬಳಿ ರೈತ ಸಂಘದ ವತಿಯಿಂದ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಬುಧವಾರ ಮಧ್ಯಾಹ್ನ 1 ಗಂಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಿದ್ದು, ಭರಮಸಾಗರ ಹೋಬಳಿಯ ಕೋಡಿಹಳ್ಳಿ ಗ್ರಾಮದ ಸುತ್ತಮುತ್ತ ಸುಮಾರು ಹಳ್ಳಿಗಳಿಗೆ ವಿದ್ಯುತ್ ನೀಡುತ್ತಿರುವ ಬಗ್ಗೆ SO ಮತ್ತು AEE ಅವರಿಗೆ ತಿಳಿಸಿದ್ದರೂ ಸಮಸ್ಯೆಯನ್ನು ಪರಿಹರಿಸದೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಚಿತ್ರದುರ್ಗದ ಬೆಸ್ಕಾಂ ಚೀಫ್ ಇಂಜಿನಿಯರ್ ಕಚೇರಿಗೆ ರೈತರು ಮುತ್ತಿಗೆ ಹಾಕಿ ಪ್ರತಿಭಟಿಸಿದ್ದಾರೆ. ಇನ್ನು ಭರಮಸಾಗರ ಸುತ್ತಮುತ್ತ 20 ವರ್ಷವಾದರೂ ಲೈನ್ ದುರಸ್ತಿ ಮಾಡದೆ ನಿರ್ವಹಣೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ರೈತರು ವಿದ್ಯುತ್ ಇಲ್ಲದೆ ಕಷ್ಟ ಅನುಭವಿಸುವ ಪರಿಸ್ಥಿತಿ ಬಂದಿದೆ ಎಂದು ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ತಿಳಿಸಿದ್ದಾರೆ. ಇನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಿಜಲಿಂಗಪ್ಪ ಅವರು ಮಾತನಾಡಿದ್ದು, ಸುಮಾರು ವರ್ಷದಿಂದ ಹಳೆಯ ಲೈನ್ಗಳನ್ನು ಮುಂದುವರಿಸಿಕೊಂಡು ಅಧಿಕಾರಿಗಳ ಮುಂದಾಲೋಚನೆ ಇಲ್ಲದೆ ಇಂತಹ ತೊಂದರೆಗಳು ಆಗುತ್ತಿವೆ. ಇಂಥವುಗಳನ್ನು ತಕ್ಷಣವೇ ಸರಿಪಡಿಸಬೇಕೆಂದು ಒತ್ತಾಯ ಮಾಡಿದ್ದು ಪ್ರತಿಭಟಿಸಿದ್ದಾರೆ.
ಸಂಬಂಧಪಟ್ಟಾಗೆ ನಿಮ್ದು F15 ಫೀಲ್ಡ್ನಲ್ಲಿ ಬರ್ತಾ ಇದೆ. ನಿಮ್ಗೆ ಅಲ್ಲಿ ಓವರ್ಲೋಡ್ ಆಗ್ತಾ ಇದೆ, ಟ್ರಿಪ್ ಆಗ್ತಾ ಇದೆ. ಅದಕ್ಕೆ ಈಗ ನಾವು ಒಂದು ಕಂಬ, ಎರಡು ಕಂಬ, ಮೂರು ಕಂಬ ಹಾಕಿ ಸಪ್ಲೈ ಏನು ಸಾಲ್ವ್ ಮಾಡಬೇಕು, ಅದು ವೈ ಆಪರೇಷನ್ ಮಾಡ್ಕೊಡ್ಬೇಕು, ಏನಿದೆ ಅದನ್ನ ನಾವು ಚರ್ಚೆ ಮಾಡಿ ಇವತ್ತೇ ಬಗೆಹರಿಸ್ತೀವಿ ಅದನ್ನ. ಅದ್ರ ಬಗ್ಗೆ ನೀವು ಯಾರು ಆತಂಕ. ಎರಡನೇ ಇದೊಂದು ಕೋಡಿಹಳ್ಳಿ ಸಮಸ್ಯೆ ಬಿಟ್ಬಿಡಿ, ನಾನು ಸಾಲ್ವ್ ಮಾಡ್ಕೊಡ್ತೀನಿ. ನಿಮ್ಗೆ ಯಾವುದೇ ಥರ ತೊಂದರೆ ಆಗದಾಗೆ ನಾನು ನೋಡ್ಕೊಂತೀನಿ, ಏನು ಮಾಡ್ಬೇಕು ಅದನ್ನ ಸಾಲ್ವ್ ಮಾಡ್ತೀನಿ, ಆಯ್ತಾ? ಎರಡನೇದು, ಈಗ ನಮ್ಮ ಮೊನ್ನೆ ಅಧ್ಯಕ್ಷ ಹೇಳಿದಾಗ ಆರ್ಥಿಕ ವಿಫಲತೆ ಬಗ್ಗೆ ನಾನು ನೀವು ಯಾರು ಬಂದು ಕೇಳಿದ್ರು ಸಮೇತ ನಾನೇ ನನ್ನ ವಾಲಂಟಿಯರ್ ಆಗಿ ನಂಬರ್ ಕೊಟ್ಟು 24 ಗಂಟೆ ಒಳಗೆ ನಗರ ಪ್ರದೇಶದಲ್ಲಿ ಬದಲಾವಣೆ ಮಾಡ್ತೀವಿ.